ಬಿಜೆಪಿಯನ್ನ ಸಖ್ಯ ಮಾಡಿಕೊಂಡ ರಾಜಕೀಯ ಪಕ್ಷವೊಂದರ ಕಥೆ ಪ್ರಾದೇಶಿಕ ಮಟ್ಟದಲ್ಲಿ ಏನಾಗಬಹುದು ಎನ್ನುವಂಥದ್ದಕ್ಕೆ ತಮಿಳುನಾಡಿನ ನಟ vijayakanth ಅವರ ಪಕ್ಷದ ಕಥೆಯೇ ಉದಾಹರಣೆ. ತಮಿಳುನಾಡಿನ ನಟ ಕ್ಯಾಪ್ಟನ್ ಅಂತಲೇ ಜನರಿಂದ ಕರೆಸಿಕೊಂಡಿದ್ದಂತಹ, ಕ್ಯಾಪ್ಟನ್ ಅಂತಾನೆ ಚಿರಪರಿಚಿತರಾಗಿದ್ದ vijayakanth ಅವರು ನಿಧನರಾಗಿದ್ದಾರೆ. 71 ವರ್ಷ, ದೀರ್ಘಕಾಲದ ಅನಾರೋಗ್ಯ ಜೊತೆಗೆ ಕೋವಿಡ್ನ ಕಾರಣದಿಂದ ಅವರು ನಿಧನರಾಗಿದ್ದಾರೆ ಅಂತೇಳಿ ಖಾಸಗಿ ಆಸ್ಪತ್ರೆ ತನ್ನ ಪ್ರಕಟಣೆಯಲ್ಲಿ ಮಾಧ್ಯಮಗಳಿಗೆ ತಿಳಿಸಿದೆ. ನಟ vijayakanth ಅವರ ನಿಧನದೊಂದಿಗೆ ತಮಿಳುನಾಡು ಸಿನಿಮಾ ಜೊತೆಗೆ ತಮಿಳುನಾಡು ರಾಜಕಾರಣದಲ್ಲಿ ಒಂದು ಯುಗ ಮುಕ್ತಾಯ ಆಗಿದೆ. dmdk ಪಕ್ಷವನ್ನು ಸ್ಥಾಪನೆ ಮಾಡಿದ್ರು 2005ರಲ್ಲಿ vijayakanth ಅವರು. ತಮಿಳುನಾಡಿನ ರಾಜಕಾರಣದಲ್ಲಿ ಡಿಎಂಕೆ ಮತ್ತು ಜಯಲಲಿತಾ ನೇತೃತ್ವದ AIADMKಯ ನಿದ್ದೆಯನ್ನ ಕೆಡಿಸಿ ಎರಡೂ ಪಕ್ಷಗಳಿಗೆ ಬಿಸಿ ಮುಟ್ಟಿಸಿದಂತಹ vijayakanth ಅವರ ಪಕ್ಷ ಎಷ್ಟು ವೇಗದಲ್ಲಿ ತನ್ನ ಐತಿಹಾಸಿಕ ಸಾಧನೆಯನ್ನ ಮಾಡ್ತೋ, ಬಿಜೆಪಿಯ ಸಖ್ಯವನ್ನ ಮಾಡಿಕೊಂಡ ಬಳಿಕ ಅಷ್ಟೇ ವೇಗದಲ್ಲಿ ಪತನವನ್ನು ಕಾಣ್ತು. 2005ರಲ್ಲಿ vijayakanth ಅವರು dmdk ಪಕ್ಷವನ್ನ ಸ್ಥಾಪನೆ ಮಾಡ್ತಾರೆ. vijayakanth ಅಂತಾರೆ ಅವರ ಡೈಲಾಗ್ಗಳನ್ನು ಕೇಳಿದ್ರು ಒಂಥರ ಅತ್ಯಂತ ಈ ಕ್ರಾಂತಿಕಾರಿ ಮನಸ್ಥಿತಿಯ ನಾಯಕ ನಟ ಅಂತ ಹೇಳಿದ್ರು ಕೂಡ ತಪ್ಪೇನಿಲ್ಲ vijayakanth ಅವರಿಗೆ. ಆ ಫೇಮ್ ಇತ್ತು ಅವರಿಗೆ. ಆ ಡೈಲಾಗುಗಳು, ಡೆಲಿವರಿ, ವ್ಯಂಗ್ಯ, ಕುಚೋದ್ಯಗಳು, ಲೇವಡಿ, ಗೇಲಿ ಮಾಡುವಂಥದ್ದು, ಮೊಟಕುವಂಥದ್ದು, ಇವೆಲ್ಲವೂ ಕೂಡ ಇದ್ದಂತಹ ಒಬ್ಬ ನಾಯಕ ನಟ ಕ್ಯಾಪ್ಟನ್. ಸೊ 2005ರಲ್ಲಿ dmdk ಪಕ್ಷವನ್ನ ಸ್ಥಾಪನೆ ಮಾಡಿದಂತಹ vijayakanth ಅವರು 2006ರಲ್ಲಿ ನಡೆದಂತಹ ತಮಿಳುನಾಡು ವಿಧಾನಸಭಾ ಚುನಾವಣೆಯಲ್ಲಿ ಒಂದು ಸೀಟನ್ನು ಗೆಲ್ತಾರೆ. ಅದು ಎಗೇನ್ vijayakanth ಅವರೇ ಶಾಸಕರಾಗಿ ಮೊದಲ ಬಾರಿಗೆ ಆಯ್ಕೆ ಆಗ್ತಾರೆ. ಬಟ್ ಆ ಚುನಾವಣೆಯಲ್ಲಿ DMDKಯ ಶೇಕಡಾವಾರು ಮತ which is 8.38%, ಅಂದ್ರೆ ಶೇಕಡ 8.38% ವೋಟನ್ನು ತೆಗೆದುಕೊಳ್ಳುತ್ತೆ dmdk ಮೊದಲ ಚುನಾವಣೆಯಲ್ಲಿ. 8.38 ಅಂತ ಹೇಳಿದ್ರೆ ಏನು ಸಾಮಾನ್ಯ ವೋಟ್ ಶೇರ್ ಅಲ್ಲ, it's a massive vote share. ಯಾವುದೇ ಪಕ್ಷಕ್ಕಾಗ್ಲಿ ತನ್ನ ಮೊದಲ ಚುನಾವಣೆಯಲ್ಲಿ ಈ ಪರಿಪ್ರಮಾಣದ ವೋಟ್ ಶೇರ್ ಅನ್ನು ತೆಗೆದುಕೊಳ್ಳುವಂಥದ್ದು ಇದೆಯಲ್ಲ, ಕಂಪ್ಲೀಟ್ಲಿ ಇಡೀ ರಿಸಲ್ಟ್ ಅನ್ನೇ ಉಲ್ಟಾ ಪಲ್ಟಾ ಮಾಡಿ ಹೊಸ ಚಿತ್ರಣವನ್ನು ಕೊಡಬಹುದಾದಂತಹ ವೋಟ್ ಶೇರ್. ಬಟ್ ಗೆದ್ದಿದ್ದು ಒಂದೇ ಸೀಟು 2006ರ ಮೊದಲ ಚುನಾವಣೆಯಲ್ಲಿ dmdk. 2011ರಲ್ಲಿ AIADMK ಅಂದ್ರೆ ಜಯಲಲಿತಾ ಅವರು ಆಗ ಇದ್ರು. 2011ರಲ್ಲಿ AIADMK, Jayalalithaa ನೇತೃತ್ವದ AIADMK ಮತ್ತು dmdk ಮೈತ್ರಿಯನ್ನ ಮಾಡಿಕೊಳ್ತು. ಸ್ಪರ್ಧೆ ಮಾಡಿದಂತಹ ಅರ್ಧಕ್ಕೂ ಹೆಚ್ಚು ಕ್ಷೇತ್ರಗಳಲ್ಲಿ dmdk ಗೆಲ್ತು. 29 ವಿಧಾನಸಭಾ ಕ್ಷೇತ್ರಗಳಲ್ಲಿ ಗೆಲ್ತು dmdk. ಎರಡನೆಯ ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿತು. AIADMK ಅಧಿಕಾರಕ್ಕೆ ಬಂತು. ಜಯಲಲಿತಾ ಅವರಿಗೆ ಅವರ ಆಪ್ತರಾಗಿದ್ದಂತಹ ಪತ್ರಕರ್ತ ಸಂಪಾದಕರೊಬ್ಬರು ಜೊತೆಗೆ ಶಶಿಕಲಾ ಇಬ್ರು ಕೂಡ ಇಲ್ಲ, ನೀವು DMDK ಜೊತೆಗೆ ಮೈತ್ರಿಯನ್ನ ಮಾಡ್ಕೊಳ್ಬೇಕು, ಇಲ್ಲದಿದ್ರೆ ಅಧಿಕಾರ ಬರ್ಲಿಕ್ಕೆ ಕಷ್ಟ ಇದೆ ಅಂತ ಹೇಳಿ ಜಯಲಲಿತಾ ಅವರನ್ನ, ಜಯಲಲಿತಾ ಗೊತ್ತು ಅವರ ವರ್ಚಸ್ಸು, ಅವರ ಹಠಮಾರಿತನ, ಅವರ ಜಿದ್ದು ಎಲ್ರಿಗೂ ಗೊತ್ತಿರುವಂಥದ್ದು. ಅಂತಹ ಜಿದ್ದಿನ ನಾಯಕಿ, ಅಂತಹ ಹಠಮಾರಿತನದ ನಾಯಕಿಯನ್ನ ಒಪ್ಪಿಸಿ ಜಯಲಲಿತಾ ಅವರ ಬದ್ಧ ವೈರಿಯಾಗಿದ್ದಂತಹ vijayakanth ಜೊತೆಗೆ ಮೈತ್ರಿಯನ್ನ ಮಾಡಿಸ್ತಾರೆ. ಶಶಿಕಲಾ ಒಳಗೊಂಡಂತೆ ಇತರರು ಜಯಲಲಿತಾ ಅವರನ್ನು ಒಪ್ಪಿಸಿ. ಸೊ DMDK ಮತ್ತು AIADMK 2016-11ರಲ್ಲಿ ಚುನಾವಣಾ ಮೈತ್ರಿಯನ್ನು ಮಾಡಿಕೊಳ್ಳುತ್ತೆ. DMDK 29 ಸ್ಥಾನಗಳನ್ನು ಗೆಲ್ಲುತ್ತೆ. Again 7.8% big vote share. 29 seat ಅಂತ ಹೇಳಿದ್ರೆ ಏನು ಸಣ್ಣ ಲೆಕ್ಕಾಚಾರ ಅಲ್ಲ. ಎರಡನೇ ಅತಿ ದೊಡ್ಡ ಪಕ್ಷವಾಗಿ DMDK ಹೊರಹೊಮ್ಮುತ್ತೆ. ಸುದೀರ್ಘಾವಧಿಗೆ ತಮಿಳುನಾಡು ರಾಜಕಾರಣದಲ್ಲಿ ಹಿಡಿತ ಹೊಂದಿದ್ದಂತಹ DMK ಮೂರನೆಯ ಸ್ಥಾನಕ್ಕೆ ಕುಸಿಯುತ್ತೆ DMDKಯ ಕಾರಣದಿಂದ. ಆದರೆ ಪ್ರಾದೇಶಿಕ ಪಕ್ಷ DMDK ಎಷ್ಟು ವೇಗವಾಗಿ ತನ್ನ ಅಸ್ತಿತ್ವವನ್ನು ಸಾಬೀತುಪಡಿಸಿಕೊಳ್ತು, ಅಷ್ಟೇ ವೇಗದಲ್ಲಿ ಕುಸಿತವನ್ನು ಕಾಣಲಿಕ್ಕೆ ಶುರುವಾಯಿತು. 2016ರಲ್ಲಿ ನಡೆದಂತಹ ವಿಧಾನಸಭಾ ಚುನಾವಣೆಯಲ್ಲಿ ಒಂದೇ ಒಂದು ಸೀಟನ್ನು ಗೆಲ್ಲಿಲ್ಲ. ಬಟ್ ವೋಟ್ ಶೇರ್ ಚೆನ್ನಾಗಿತ್ತು, 5.49% ವೋಟ್ ಶೇರ್ ಅನ್ನು ತೆಗೆದುಕೊಳ್ತು. ಬಟ್ ಒಂದೇ ಒಂದು ಸೀಟನ್ನು ಗೆಲ್ಲಿಲ್ಲ. 2021ರ ಚುನಾವಣೆಯಲ್ಲಿ DMDKಯ ವೋಟ್ ಶೇರು 0.43ಕ್ಕೆ ಕುಸಿತು. ಎಲ್ಲಿತ್ತು? 2006ರಲ್ಲಿ 8.38ರಷ್ಟು ವೋಟ್ ಶೇರ್ ಅನ್ನು ಪಡೆದಿದ್ದಂತಹ ಒಂದು ಪಕ್ಷ ಕೇವಲ 15 ವರ್ಷದ ಅಂತರದಲ್ಲಿ ಅದರ ವೋಟ್ ಶೇರು 0.43ಕ್ಕೆ ಕುಸಿತು. 2006ರಲ್ಲಿ 27 ಲಕ್ಷ ವೋಟ್ಗಳನ್ನು ಪಡೆದುಕೊಂಡಿದ್ದಂತಹ ಪಕ್ಷ 2021ರ ಚುನಾವಣೆಯಲ್ಲಿ ಕೇವಲ 2 ಲಕ್ಷ ವೋಟ್, ಓವರ್ ಆಲ್ ತಮಿಳುನಾಡಿನಲ್ಲಿ ಕೇವಲ 2 ಲಕ್ಷ. ಕಾರಣ ಏನು ಅಂತ ಹೇಳಿದ್ರೆ ಎಗೇನ್ ಬದ್ಧತೆಯ ಕೊರತೆ. 2019ರ ಲೋಕಸಭಾ ಚುನಾವಣೆಯಲ್ಲಿ DMDK Lok Sabha ಚುನಾವಣೆಯಲ್ಲಿ 10.3ರಷ್ಟು ಮತಗಳನ್ನು ಪಡೆಯುತ್ತೆ. ಎಗೇನ್ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಅದು ಬಿಗ್ ವೋಟ್ ಶೇರು. 2014ರಲ್ಲಿ 5.1ರಷ್ಟು ವೋಟ್ ಶೇರ್ ಅನ್ನು ಪಡೆಯಿತು. 2019ರಲ್ಲಿ 2.16 ವೋಟ್ ಶೇರ್ ಡಿಕ್ಲೈನಿಂಗ್ ಶುರುವಾಯಿತು. ಕಾರಣ ಏನು ಅಂತ ಹೇಳಿದ್ರೆ BJP ಜೊತೆಗಿನ ಮೈತ್ರಿ. 2014ರ ಬಳಿಕ ಬದಲಾದಂತಹ ರಾಜಕೀಯ ಸನ್ನಿವೇಶದಲ್ಲಿ ವೈರಿಗಳಾಗಿದ್ದಂತಹ ಜಯಲಲಿತಾ ಮತ್ತು vijayakanth 2011ರ ಚುನಾವಣೆಯಲ್ಲಿ ಮಿತ್ರರಾದರೂ ಕೂಡ ಚುನಾವಣಾ ಫಲಿತಾಂಶ ಬಂದ ಬಳಿಕ vijayakanth ಮತ್ತೆ ಜಯಲಲಿತಾ ಮತ್ತೆ ವೈರಿಗಳಾದರು. ವಿಧಾನಸಭೆಯಲ್ಲೇ ಹೇಳಿದ್ರು ಶಶಿಕಲಾ ಅವರಿಗೆ ಜಯಲಲಿತಾ ಅವರು, ನಾನು ಅವತ್ತೇ ಹೇಳಿದ್ದೆ ನಿನಗೆ, ನಂಬಬೇಡ vijayakanth ಅವರನ್ನ, ಆತ ನಂಬಿಕೆಗೆ ಅರ್ಹ ವ್ಯಕ್ತಿ ಅಲ್ಲ ಅಂತೇಳಿ. ಸೊ ಜಟಾಪಟಿ ಆಯಿತು. DMDK AIADMK ಮೈತ್ರಿ ಮುರಿದು ಬಿತ್ತು.
ಮತ್ತೆ ವೈರಿಗಳಾದರು. ಜಯಲಲಿತಾ ಅವರು 53 ಮಾನನಷ್ಟ ಕೇಸುಗಳನ್ನು ಹಾಕಿದ್ರು vijayakanth ವಿರುದ್ಧ. ಮೈತ್ರಿ ಆಗಿ ಮೈತ್ರಿ ಮುರಿದ ಬಳಿಕ ಸುಪ್ರೀಂ ಕೋರ್ಟ್ ಅಷ್ಟನ್ನು ಕ್ವಾಶ್ ಮಾಡ್ಕೊ, ಅಷ್ಟರವರೆಗಿನ ಬದ್ಧ ವೈರತ್ವ ಬಟ್ ನಿದ್ದೆಗೆಡಿಸಿತು. ಬಟ್ ಆದ್ರೆ 2014ರಲ್ಲಿ ಬಿಜೆಪಿಯ ಜೊತೆಗೆ dmdk ಮೈತ್ರಿಯನ್ನ ಮಾಡಿಕೊಂಡ ಬಳಿಕ ಅದರ ಅವಸಾನ ಕಾಣಲಿಕ್ಕೆ ಶುರುವಾಯಿತು ವಿಧಾನಸಭಾ ಚುನಾವಣೆ ಮತ್ತು ಲೋಕಸಭಾ ಚುನಾವಣೆಯಲ್ಲಿ. ಒಂದು ವಯಸ್ಸಿನ ಕಾರಣ, ಸಿದ್ಧಾಂತದ ಪಲ್ಲಟ, ತಮಿಳುನಾಡಿನಲ್ಲಿ ಬಿಜೆಪಿಯನ್ನು ಒಪ್ಪಿಕೊಳ್ಳಲಿಕ್ಕೆ ಜನ ಇನ್ನೂ ಕೂಡ ಸಿದ್ಧರಾಗಿಲ್ಲದ ಹೊತ್ತಲ್ಲಿ 2014ರಲ್ಲಿ ಮೋದಿ ಅಲೆಯಿಂದ ಏನೋ ಮಾಡಿಬಿಡ್ತೀವಿ ಎನ್ನುವಂಥ ಆವೇಶದಿಂದ ಹೋದಂತಹ vijayakanth ಅವರಿಗೆ ಅದಾದ ಬಳಿಕದ ಚುನಾವಣೆಗಳು ಅವರ ಪಕ್ಷಕ್ಕೆ ಮತ್ತೆ ಜೀವ ತುಂಬಲಿಲ್ಲ. ತಮಿಳುನಾಡಿನಲ್ಲಿ 27 ಪ್ರಾದೇಶಿಕ ಪಕ್ಷಗಳಿದೆ. ಒಂಥರ ಪ್ರಾದೇಶಿಕ ಪಕ್ಷಗಳ ಹಬ್ ಅದು. ಈ ಸ್ಟಾರ್ಟಪ್ ಅಂತಿರುತ್ತಲ್ಲ, ಈಗ ಬೆಂಗಳೂರು IT hub ಇದ್ದಾಗ ತುಂಬ ತುಂಬ IT company, ಆ ರೀತಿ ಪ್ರಾದೇಶಿಕ ಪಕ್ಷಗಳ ಹಬ್ ಅದು ತಮಿಳುನಾಡು. 27 ಪ್ರಾದೇಶಿಕ ಪಕ್ಷಗಳಿದ್ದಾವೆ. ಆ 27 ಪ್ರಾದೇಶಿಕ ಪಕ್ಷಗಳಲ್ಲಿ ಬಹುತೇಕ ಎಲ್ಲವೂ ಕೂಡ ಅವರದ್ದೇ ಆದಂಥ ವೋಟ್ ಪರ್ಸಂಟೇಜು ಮತ್ತು ಅವರ ಆ ಕಂಟೆಸ್ಟ್ ಕಾರಣದಿಂದಲೇ ರಾಜಕೀಯ ಚಿತ್ರಣ ತಮಿಳುನಾಡಿನಲ್ಲಿ ಬದಲಾಗಿದ್ದಿದೆ. ಸೊ ಪಕ್ಷ ಸ್ಥಾಪನೆಯಾದ 15 ವರ್ಷದಲ್ಲೇ dmdk ಏರಿ ಇಳಿತು, ಕುಸಿತು, ಪತನ ಆಯಿತು. ಈಗ DMDKಯ ಉತ್ತರಾಧಿಕಾರಿ ಯಾರು ಅಂತ ಹೇಳಿದ್ರೆ, ಡಿಸೆಂಬರ್ 14ನೇ ತಾರೀಕು ಈ ತಿಂಗಳೇ vijayakanth ಅವರು ಖಾಸಗಿ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿ DMDKಯ ಮಹಾಸಭೆಯಲ್ಲಿ ತಮ್ಮ ಪತ್ನಿ ಪ್ರೇಮಲತಾ vijayakanth ಅವರನ್ನ ಪಕ್ಷದ ಮುಂದಿನ ಉತ್ತರಾಧಿಕಾರಿ ಅಂತ ಹೇಳಿ ಘೋಷಣೆ ಮಾಡಿದ್ರು. ಬಟ್ ಪಕ್ಷ ಈಗ ಅಸ್ತಿತ್ವವನ್ನು ಉಳಿಸಿಕೊಂಡಿಲ್ಲ. ಬಿಜೆಪಿಯ ಜೊತೆಗೆ ಸಖ್ಯ ಮಾಡಿಕೊಂಡಂತಹ ಪಕ್ಷಗಳ ಹಣೆಬರ, ವಿಶೇಷವಾಗಿ ಪ್ರಾದೇಶಿಕ ಪಕ್ಷಗಳ ಹಣೆಬರ ಏನಾಯ್ತು ಎನ್ನುವಂಥದ್ದಕ್ಕೆ dmdk ಒಂದು ಉದಾಹರಣೆ. vijayakanth ಅವರು ಇವತ್ತು ನಿಧನರಾಗಿದ್ದಾರೆ. ಆ ಹಿನ್ನೆಲೆಯಲ್ಲಿ ತಮಿಳುನಾಡಿನ ರಾಜಕೀಯದಲ್ಲಿ DMK ಮತ್ತು AIADMKಯ ನಿದ್ದೆಗೆಡಿಸಿ, ಕರುಣಾನಿಧಿ ಮತ್ತು ಜಯಲಲಿತಾ ಇಬ್ಬರ ನಿದ್ದೆಗೆಡಿಸಿ, ನಾನೂ ಇದ್ದೀನಿ, ನನ್ನನ್ನು ಕಡೆಗಣಿಸಬೇಡಿ ಎನ್ನುವಷ್ಟರ ಮಟ್ಟಿಗೆ ಭಯವನ್ನು ಬೀಳಿಸಿ ತಮ್ಮದೇ ಆದಂತಹ ರಾಜಕೀಯ ಅಸ್ತಿತ್ವವನ್ನು ಸ್ಥಾಪನೆ ಮಾಡಿದಂತಹ vijayakanth ಹೇಗೆ ರಾಜಕೀಯವಾಗೂ ಕೂಡ ತಮ್ಮ ಕೊನೆ ವಯಸ್ಸಿನಲ್ಲಿ, ಇಳಿ ವಯಸ್ಸಿನಲ್ಲಿ ರಾಜಕೀಯ ಪತನವನ್ನು ಹೇಗೆ ಕಂಡ್ರು ಎನ್ನುವಂತಹ ಒಂದು ಅಂಶವನ್ನು ನಾವಿಲ್ಲಿ ಗಮನಿಸಬಹುದು, ವಿಶೇಷವಾಗಿ ಬಿಜೆಪಿಯ ಮೈತ್ರಿಯ ಬಳಿಕ.